ಯಜಮಾನ್ರೆ, ಅಮ್ಮ ಬಿಸಿ ರೊಟ್ಟಿ ಕಾಯಿ ಪಲ್ಯ ಮಾಡ್ಯಾಳ, ಕೊಟ್ಟು ಬಾ ಅಂತ ಹೇಳಿದ್ಲು, ಅದಕ್ಕೆ ಬಂದಿನ ಯಜಮಾನ್ರೆ. ಯಾಕ್ರಿ ಯಜಮಾನ್ರೆ, ಯಾಕೆ ಅಳಕತ್ತೀರಿ?
ನಾವು ಹುಟ್ಟಿಸಿದ ಮಕ್ಕಳು ಭಾಗ ಆದ್ಮೇಲೆ ಅಪ್ಪ ಉಂಡೇನಪ್ಪ ಅಂತ ಒಬ್ಬ ಮಕ್ಕಳನ್ನು ನನಗೆ ಬಂದು ಕೇಳಿಲ್ಲ, ಒಂದು ತೊಟ್ಟು ನೀರನ್ನು ಕೊಡಲಿಲ್ಲ. ನೀನು ಯಾರೋ ಏನೋ, ನಿನ್ನೆ ಮೊನ್ನೆ ನನಗೆ ಪರಿಚಯ ಆಗಿದ್ದಿ, ನಾನಿದ್ದಲ್ತನ ಹುಡ್ಕೊಂಬಂದು ರೊಟ್ಟಿ ಕೊಟ್ಟೆಲ್ಲಪ್ಪ. ಅದ್ರ ನೆನೆಸ್ಕೊಂಡು ಕಣ್ಣಾಗ ನೀರು ಬಂದುವಪ್ಪ, ಕಣ್ಣಾಗ ನೀರು ಬಂದು.
ಅಣ್ಣ, ಒಂದೊಂದು ಸಲ ಒಳ್ಳೆ ತಂದೆ ತಾಯಿಗೆ ಕೆಟ್ಟ ಮಕ್ಕಳು ಹುಟ್ಟಿ ಬಿಡ್ತಾರೆ. ಏನು ಮಾಡಕ್ಕಿಲ್ಲ ಅಣ್ಣ, ಇದೆಲ್ಲ ಕಲಿಯುಗದ ಮಹಿಮೆ.
ಕಷ್ಟ ಕಾಲದಾಗ ಸಂಬಂಧಿಕರ ಆ ಥರ ಮಕ್ಕಳ ಆ ಥರ ಅಂತ ತಿಳ್ಕೊಂತೀವಿ. ಒಂದೊಂದು ಸಲ ಇಂಥವ್ರೇ ನಮಗ ದೇವರಾಗಿ ಬಿಡ್ತಾರಣ್ಣ.
ನಾನೇ ನಿಮ್ಮ ಹಿರಿ ಮಗ ಅಂತ ತಿಳ್ಕೊರಿ. ಇರ್ಲಿ, ಬಿಸಿ ಆಗ್ತದ, ಊಟ ಮಾಡ್ರಿ.
ಅಣ್ಣ ಊಟ ಮಾಡಮ್ ನಡೋಣ, ಉಣ್ತವಪ್ಪ. ಯಾಕಪ್ಪ ಒಬ್ಬತ್ತ ಕುಂತಲ್ಲ, ಎಲ್ಲಿ ನಿನ್ನ ಎಡಗೈ ಬಲಗೈ ಬಂಟ್ರು?
ಎಲ್ಲ ದುಡ್ಡಿರತನ ಶಾಮಣ್ಣ, ಈಗ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ಯಾರಿಲ್ಲ.
ಮಗನೇ, ಒಂದು ಮಾತು ಹೇಳ್ತಾನೆ, ಸರಿಯಾಗಿ ಕೇಳ್ಕ. ಸತ್ತವರ ಜೊತೆ ಸತ್ಯದ ಜೊತೆ ಬಾಳತ್ತ ಯಾರು ಇರೋದಿಲ್ಲಪ್ಪ. ಈ ಕಾಲಕ್ಕ ಸುಳ್ಳು ಸೂಪರು, ಸತ್ಯ ಲೋಫರು.
ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರೆನ್ನುವರು, ಅನ್ನವ ತೀರಿದ ಮರುದಿನವೇ ನನ್ನವರನ್ನುವರು ಯಾರು ಇಲ್ಲ.
ಕೇಳ್ಕೊಂಡನಪ್ಪ ಅಣ್ಣನ ಮಾತ? ಬರ್ಲಪ್ಪ ಮಗನೇ.
ನೋಡ್ರಿ, ನಿಮ್ಮಪ್ಪನ ಕಾಲಾಗ ನಿಮ್ಗ ಸಾಕಾಗ್ ಹೋಗ್ಬಿಟ್ಟದ. ಆ ಮುದುಕನ್ ತಗೊಂಡೋಗಿ ಅನಾಥಾಶ್ರಮಕ್ಕನ ಬಿಡ್ರಿ, ಇಲ್ಲ ನಮ್ ಭಾಗ ನಾವು ತಗೊಂಡು ಹೊರಗೆ ಹೋಗಿ ಆರಾಮಾಗಿರೋಣ. ಇವತ್ ಯಾವ್ದಕ್ಕೂ ಒಂದ್ ತೀರ್ಮಾನ ಆಗ್ಲೇಬೇಕು.
ಅಣ್ಣ, ನೀನು ಸೊಸೆದು ಕಿರಿಕಿರಿ ಬಾಳ ಇದ್ದಂಗ ಅದ ಬಿಡಣ್ಣ.
ಮಗನೇ ಬಾರಪ್ಪ ಇಲ್ಲಿ.
ಹೇಳಪ್ಪ.
ಮಗನೇ, ಒಂದು ವರ್ಷ ಆಯ್ತಪ್ಪ ನಿನ್ನ ಹೆಣ್ತಿದ ಕಿರಿಕಿರಿ, ನೀನು ಹೆಂಗ್ ತಾಳಕತ್ತಿದ್ದೇನೆ ಮಗನೇ. ಉಪವಾಸ ಇದ್ರೆ ಚಿಂತಿಲ್ಲ, ಉಪದ್ರ ಇರಬಾರ್ದಂತಪ್ಪ. ಸುಮ್ಮನೆ ಬ್ಯಾರೆ ಆಗಿಬಿಡು ಮಗನೇ. ಯಾಕಂದ್ರೆ ಹಿಂದಕ್ಕ ನಮ್ಮ ತಾತ ಮುತ್ತಾತನವರು ನಮ್ಮ ಮನೆಗ ಎರಡು ಒಲೆ ಉರ್ದಿದ್ದಿಲ್ಲ ಅಂತ ನಾನು ಇಷ್ಟು ದಿನ ನಿನ್ನ ಗೋಳಾಡಿಸಿದೆ ಮಗನೇ. ಒಂದು ಕೆಲಸ ಮಾಡಿಬಿಡು, ನಿಮ್ಮಪ್ಪಗ ಹುಚ್ಚಿಡೋದು ಅಂತ ಹೇಳಿಬಿಡು. ಇಲ್ಲಂದ್ರ ಊರವ್ರ ಬಾಯಾಗ ಈ ವಿಷಯ ಗೊತ್ತಾಯ್ತಂದ್ರ ಆಡೋರ ಬಾಯಾಗ ತುತ್ತಾಗಿ ಬಿಡ್ತೀವಿ ಮಗನೇ. ನಿಮ್ಮಪ್ಪಗ ಹುಚ್ಚಿಡ್ದದ ಅಂತ ಹೇಳ್ಬಿಡು. ನಾನು ಹುಚ್ಚಿಡಿದು ಎಂಟು ದಿನ ತಿರುಗಾಡಿ ಈ ಊರೇ ಬಿಟ್ಟು ಹೋಗಿಬಿಡ್ತೀನಿ ಮಗನೇ. ನೀ ನೀನೆಲ್ಲ ಆರಾಮಿರು ಮಗನೇ, ನೀನೆಲ್ಲ ಆರಾಮಿರು.
ಅಪ್ಪ, ಎಂತ ಮಾತಾಡ್ತಪ್ಪ ನೀನು?
ಅಣ್ಣ, ನಾನು ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚ.
ಶಿವಪುತ್ರ ತೆಗ್ಯಾಳು ತಾಯಪ್ಪಿಲ್ಲ ಆಶಿಗೆ ಕಂಡಂಗ ಹೊಲ ಅಣ್ಣ ತಮ್ಮರು ಅವರು ಇವರು ಎಲ್ಲರೂ ಮಾಡಿಬಿಟ್ರು. ಮೆಣಸಿನಕಾಯಿ ಕೈ ಕೈ ಕೊಟ್ಬಿಟ್ರು.
ಬೆಸ
ಅವಳು ಎಲ್ಲ ಕಲಸ ಆಗಿಬಿಟ್ಟಳು. ರೊಕ್ಕ ಕೇಳಕ್ಕೆ ಬಂದಿದ್ಲು. ಅದಕ್ಕೆ ಮತ್ತೆ ನೀನು ಕೊಟ್ಟಿಗೆ ಹೋಗ್ ಮಾರಾಯ, ಮನುಷ್ಯ ಸಜ್ಜಲ್ಲ.
ನಾನು ಹೆಂಗ್ ಕೊಡ್ತೀನಿ?
ಹೌದು ಬೋ, ಮತ್ತೆ ಅಲ್ಲ, ಮತ್ತೆ ನೀನು ನಾನು ಹಿಂಗಂದನಂತ ಯಾರ ಮುಂದೆ ಹೇಳಿಗೆ ಬೋ ನೀನು.
ಏ ನಾನು ಹೆಂಗ್ ಹೇಳ್ತ ಮಾರ, ಏ ನಾನು ಹೆಂಗ್ ಹೇಳ್ತ ಮಾರ, ಎಂತ ವರ್ಷಪ್ಪ ನಾನು ಹೆಂಗ್ ಹೇಳ್ತ ಮಾರ.
ಹೌದು, ಮನುಷ್ಯ ಸಜ್ಜಲ್ಲ, ಬೆಂಕಿ ಹಚ್ಚ. ಹೌದು ಹೌದು.
ಒಂದು ವಿಷಯ ಗೊತ್ತದ ನಿನಗೆ?
ಏನು?
ಆ ಪುರ್ತಿ ಪುಲಿ ಪತ್ತೆ ಮಗಳು ಒಡೆಗಳಂತ
ಹ್ಞೂ ಆಯ್ ಬಿಡು. ಈ ಶಿವಪುತ್ರ, ನನಗಿದು ಗೊತ್ತಾಗಿ ಎಂಟು ದಿನ ಆಯ್ತು. ನಾನು ಯಾರ ಮಂದಿ ಹೇಳಿದ್ದಿಲ್ಲ ನಾನು.
ನನಗೆ ಮೊನ್ನೆ ಗೊತ್ತಾಗ್ಯದ.
ಹೌದು ಬೋ, ಮತ್ತೆ ನೀನು ಹಿಂಗ ನಾನು ಅಂದನಂತ ಅಂದಿಗ ಬೋ, ಏನು ಸಜ್ಜಲ್ಲ. ಮೊದಲೇ ನಮ್ಮ ಮ್ಯಾಗ ಅಂದ್ರೆ ಒಯ್ಕೊಂಡು ಸಾಯ್ತಾರ ಬೆಂಕಿ ಹಚ್ಚ.
ಹೌದು, ಹೊಟ್ಟೆ ಕಿಚ್ಚು ಪಡ್ತಾರ.
ಹೌದು ಬೋ, ನಾನು ಹಾಂ ಹೌದು ಮರ ನಮ್ಮ ನಾಳು.
ಹ್ಮ್ ಅಷ್ಟು
ಆ ಶಿವಪುತ್ರ, ಅದು ಚಿದಾನಂದ ಬಂದ, ಸುಮ್ಮನೆ ಕೊಂದು ಸುಮ್ಮನೆ.
ಬಂದ
ಏ ಶಾಮಣ್ಣ ಶಿವಪುತ್ರ, ಬರೇ ಇದಾಯ್ತಲ್ಲೋ ಗೋಡೆ ಚಾಟಿಗೆ ನಿಂತು ಬರೇ ಮಂದಿನ ಆಡಿಕೆದ. ನಿಮ್ಮನ್ನ ಆಡಿಕ್ಯಾರೋ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಾ, ಸಾವಿರ ಸಾವಿರ ಮಂದಿ ನಿಂತಾರ. ನಿಮ್ಮ ಕುಟ್ಟ ಹೇಳ ಕಡದ ಊರಾಗ ಸರಗ ಚಲ್ಲಲ್ಲಿ ಬರೇ ಮಂದಿನ ಅಡಿಕೆದ.
ಅಲ್ಲೋ ಶಾಮಣ್ಣ, ಅಲ್ಲಿ ನಿಮ್ಮ ಅಪ್ಪನ ದವಾಖಾನೆಗೆ ಅಡ್ಮಿಟ್ ಮಾಡಿ ಬಂದು ಇಲ್ಲಿ ತಣ್ಣಗೆ ಅಡಿವೆ ಕುಂತಿದ್ದಲ್ಲೋ ಮರಾಯ.
ಗುಳಿಗೆ ತರಬೇಕಂತ ಗುಳಿಗೆ ತರೋರು ಯಾರಿಲ್ಲ. ಈಗ ಚಿದಾನಂದ ಹೋಗಿ ತಂದು ಕೊಟ್ಟ.
ಏನು ಮಾಡಂದ್ಯಪ್ಪ, ನನಗಿರೋದು ಎರಡು ಎಕರೆ ಹೊಲ. ಅದ್ರಾಗ ನಮ್ಮ ಅಕ್ಕನವ್ರು ಇಬ್ರು ಆ ಹೊಲ್ದಾಗ ನಮ್ಮ ಭಾಗ ಬೇಕಂತ ಕೇಸ್ ಬೇರೆ ಹಾಕ್ಯಾರ. ಈ ಕಡೆ ಎರಡು ಎಕರೆ ಹೊಲ್ದಾಗ ಮಕ್ಕಳಿಗೆ ಎಷ್ಟು ಕೊಡ್ಲಿ, ಅವ್ರಿಗೆ ಎಷ್ಟಂತ ಕೊಡಂದಿ, ಇನ್ನು ದವಾಖಾನೆಗೆ ಬಿದ್ದು ನಮ್ಮ ಅಪ್ಪನ ಹೆಂಗ್ ನೋಡಂದಿ, ಏನು ಮಾಡ್ಬೇಕೋ ಗೊತ್ತಾಗ್ಲಾರ್ದಂಗ ಆಗ್ಯದಪ್ಪ.
ಹೌದು ಶಾಮಣ್ಣ, ಆಸ್ತಿ ಒಳಗ ಹೆಣ್ಮಕ್ಳಿಗೆ ಪಾಲು ಕೊಡ್ಬೇಕಂತ ಕಾನೂನೇ ಮಾಡಿಬಿಟ್ಟದ.
ನಮ್ಮನೆಗೂ ಇಬ್ರು ಹೆಣ್ಮಕ್ಳು ಆರಪ್ಪ, ನಮಗ್ ಭಾಗನೂ ಕೇಳಿಲ್ಲ.
ಎಲ್ಲ ಹೆಣ್ಮಕ್ಳು ಹಂಗಿರೋದಿಲ್ಲ ಶಿವಪುತ್ರಣ್ಣ. ಎಲ್ಲೇ ಇರಲಿ ತವ್ರ ಮನೆ ತಣ್ಣಗಿರ್ಲಿ ಅನ್ನೋ ಹೆಣ್ಮಕ್ಳು ನಾರ. ಆದ್ರೆ ಕೆಲವೊಬ್ರು ಹೆಣ್ಮಕ್ಳು ಮಾನವೀಯತೆಯನ್ನು ಮರೆತು ಅಣ್ಣ ತಮ್ಮರ ಮೇಲೆ ಕೇಸ್ ಹಾಕಿ ಜಗಳಾಡಿ ಆಸ್ತಿ ಕಸ್ಕೊಂಬರೋ ಭಾಳ ಮಂದಿ ಆಗ್ಯಾರ. ಅವರಿಗೆ ಕನಿಕರಂಬದೇ ಇಲ್ಲ. ಒಟ್ಟ ಅವರಿಗೆ ದುಡ್ಡು ಬೇಕು, ಅಪ್ಪ ಗಳಿಸಿದ ಆಸ್ತಿ ಬೇಕು ಅಷ್ಟೇ.
ಶಾಮಣ್ಣ, ಅಪ್ಪನ ಆಸ್ತಿಯಲ್ಲಿ ಭಾಗ ಕೇಳೋ ಹೆಣ್ಮಕ್ಳಿಗೆ ಅಪ್ಪನ ಕಷ್ಟ ಸುಖದಲ್ಲಿ, ಅಣ್ಣ ತಮ್ಮಿಂದ್ರ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕಂತ ಒಂದು ಕಾನೂನು ಮಾಡ್ಬೇಕು ನೋಡು.
ಕಾಲ ಕೆಟ್ಟೋಗದ ಶಾಮಣ್ಣ, ಕಾಲ ಕೆಟ್ಟೋಗದ. ಬರೀ ಇವೇ ನಡೆದು ಬಿಟ್ಟವಪ್ಪ. ಇರ್ಲ್ಬಾ.
ಸರ್ ನಮಸ್ತೆ. ಸರ್ ನಮಸ್ತೆ, ನಾವು ಟಿ ವಿ ಮಾಧ್ಯಮದಿಂದ ಬಂದಿದ್ದೀವಿ ಸರ್.
ನಮಸ್ಕಾರ. ಹಾಂ ಸರ್.
ಕುಡಿತದಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಹಾಂ, ನೀವು ಸಮೀಕ್ಷೆ ಮಾಡಕತ್ತೀರೇನ್ರಿ ಸರ್?
ಹೌದು ಸರ್.
ಹೇಳಿದ್ರೆ ಏನು ಕೊಡ್ತೀರೇನ್ರಿ?
ನೂರು ರೂಪಾಯಿ ಕೊಡ್ತೀವಿ ಸರ್, ಹೇಳಿದರೆ ಚೆನ್ನಾಗಿ ಹೇಳಿದರೆ.
ಸರ್ ನೂರು ರೂಪಾಯಿ ಆಗೋದಿಲ್ಲ ಸರ್, ನೂರ ಎಂಬತ್ತು ರೂಪಾಯಿ ಕೊಡ್ಬೇಕು ರೀ.
ಸರಿ ಕೊಡೋಣ, ಹೇಳೋಣ ಸರ್.
ಸರಿ ಸರ್. ಸರ್, ಈ ಕುಡಿತದಿಂದ ಅನೇಕ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ಯಾವ. ಇದ್ರ ಬಗ್ಗೆ ನಾವು ಒಂದೇ ಅಂತಲ್ರಿ, ಹೆಣ್ಮಕ್ಳು ಇದ್ರ ಬಗ್ಗೆ ಹೋರಾಟ ಮಾಡಬೇಕು. ಎಷ್ಟೋ ಸಂಸಾರಗಳು ಹಾಳಾಗ್ಯಾವ, ಹೆಣ್ರು ಮಕ್ಕಳು ಎಲ್ಲ ಬೀದಿ ಪಾಲಾಗ್ಯಾರ, ಮಕ್ಕಳು ವಿದ್ಯಾಭ್ಯಾಸ ಬಂದಾಗ್ಯದ. ಇದ್ರನ್ನ ಉಗ್ರವಾದ ಎಲ್ಲ ಯುವಕರು ಸೇರಿ ಉಗ್ರವಾದ ಹೋರಾಟ ಮಾಡಬೇಕು. ಈ ಕುಡಿತನ ನಮ್ಮ ದೇಶದಿಂದ ನಿರ್ಮೂಲನೆ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಅದ ನೋಡ್ರಿ ಸರ್.
Thank you sir, ಈ ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಾವಿನ್ನು ಬರ್ತೀವಿ ಸರ್.
ಸರ್, ಮತ್ತೆ ಅದು ರೊಕ್ಕ ಕೊಡ್ತಾವಂದ್ರಲ್ರಿ?
ದುಡ್ಡು ಸರ್
ಹೌದು ಸರ್.
ತಗೋರಿ ಸರ್, ಚೆನ್ನಾಗಿ ಹೇಳಿದ್ರಿ ಸರ್. ಈ ದುಡ್ಡು ಏನು ಮಾಡ್ತೀರಿ ಸರ್?
ಹಲೋ ಸರ್, ಐನೂರು ಕೊಟ್ಟಿರಲ್ರಿ?
ಇರ್ಲಿ ತಗೊಳ್ಳಿ ಸರ್.
ಆಯ್ತು ಸರ್.
ಇದು ಐನೂರು ರೂಪಾಯಿ ತೆಗೆದುಕೊಂಡು ಏನು ಮಾಡ್ತೀರಾ ಸರ್?
ಸರ, ನಿಮಗೆ ಪುಣ್ಯ ಬರಲ್ರಿ, ಮುಂಜಾಲಿಂದ ತಲೆ ಕೆಟ್ಟ ಹೋಗಿತ್ತು, ಒಂದು ರೂಪಾಯಿ ಇದ್ದಿಲ್ಲ ಬಗಲಾಗ. ಕುಡಿಬೇಕಾಗ್ಯದ, ಬೆಳಗ್ಗೆಲಿಂದ ಕಾಯಕಚ್ಚಿನ ಯಾರು ಸಿಗ್ತಾರೆ ಯಾರಿಲ್ಲ ಅಂತ. ನಾವಪ್ಪ ದೇವ್ರು ಬಂದಂಗೆ ಬಂದಪ್ಪ ಯಪ್ಪ.
ಸರ್ ಇಷ್ಟೊತ್ತು ಚೆನ್ನಾಗಿ ಬಾ ತಮ್ಮ ಅಭಿಪ್ರಾಯ ಹೇಳಿದ್ರಿ, ಈಗ ತಾವೇ ಕುಡ್ತಕ್ಕೆ ಹೋಗ್ತೀವಿ ಅಂದ್ರೆ ಏನು ಸರ್?
ಇಲ್ಲ ಸರ, ಕುಡ್ಲಿಲ್ಲ ಅಂದ್ರ ಕೈಕಾಲು ಕೈಕಾಲು ಶೇಕತ್ತವ ಶೇಕು, ನಿನಗೇನು ಗೊತ್ತದ ಸುಮ್ಮನೆ. ಶಿವಪುತ್ರಣ್ಣ ಕಟ್ಪಟಿ ಅದಾನ?
ಏ ಇಲ್ಲಪ್ಪ, ನಾನು ತಂಬಕ್ತನೇ ಮನುಷ್ಯ.
ಹಾಂ, ಚಿದು ಬಂದ ತಡಿ. ಚಿದಾನಂದ ಸ್ವಲ್ಪ ಕಟ್ಪಟಿಗಿದ್ರು ಕೊಡಪ್ಪ.
ಕಟ್ಪೇಟಿಗೆ
ಹಾಂ ಹಾಂ,
ಇನ್ನೊಂದು ಶಾಮಣ್ಣ, ಜಗತ್ತಿನಾಗ ಎಲ್ಲ ಬೆಲೆಗಳು ಜಾಸ್ತಿ ಆಗಕತ್ತವ. ಈ ಕಟ್ಪೆಟ್ಟಿಗೆ ಮಾತ್ರ ನಾನು ಸಣ್ಣವನಿದ್ದಾಗನಿಂದ ನೋಡಕತ್ತೀನಿ, ಅದೇ ಒಂದು ರೂಪಾಯಿನೇ ಐತೆ, ಯಾಕೆ ಜಾಸ್ತಿ ಆಗವಲ್ತಿದ್ರದ್ದು ಬೆಲೆ?
ಇದು ಏನು ಕೆಲಸ ಮಾಡ್ತದಪ್ಪ?
ಬೆಂಕಿ ಹಚ್ಚ ಕೆಲಸ.
ಹಾಂ, ಅದಕ್ಕೆ ಬೆಂಕಿ ಹಚ್ಚವ್ರದ್ದು ಬೆಲೆ ಯಾವತ್ತು ಕಡಿಮೆನೇ ಇರ್ತದಪ್ಪ. ಕಸ ಬಳೆ ಬಾರಿಗಿದ್ ರೇಟ್ ಜಾಸ್ತಿ ಆಯಿತು, ಇದ್ರ ಜಾಸ್ತಿ ಆಗಲ್ಲ. ಇದ್ರಲಿಂದ ದೀಪ ಹಚ್ಚ ಕೆಲಸ ಮಾಡಬೇಕು, ಇನ್ನೊಬ್ಬರ ಮನೆ ಬೆಂಕಿ ಹಚ್ಚ ಕೆಲಸ ಮಾಡಬಾರ್ದಪ್ಪ.
ಏ ಶಾಮಣ್ಣ, ಅನುಭವ ಮೀರಿದ ಅನುಭವದ ಮಾತು ಹೇಳಿದೆ ನೋಡು.
ಹಾ,
ಬಾ ಶಾಮಣ್ಣ, ಊಟಕ್ಕೆ ಹೋಗಮ್ಮ.
ಯಾಕಪ್ಪ ಏನದ ವಿಶೇಷ?
ಏನಿಲ್ಲಪ್ಪ, ಅಪ್ಪಂದು ಗದ್ದಿಗೆ ಹಾಕಿನಿ, ಊಟ ಮಾಡ್ಕೊಂಬರಂಬ.
ಏ ಅಂದ್ರೆ ನಡಿ ಓಮ್ ನಡಿ.
ಹೋಗಂಬ.
ಆ ತಡಿ, ಅಲ್ಲಿ ಶಿವಪುತ್ರ ಬರಕತ್ತನ, ಮತ್ತೆ ಅದನ್ನ ಕರ್ಕೊಂಡು ಹೋಗ್ಬಿಡಮ್ಮ.
ಆಯ್ತು ಕರಿ.
ಬಾ ಶಿವಪುತ್ರಣ್ಣ.
ಏನಪ್ಪ
ಏನಿಲ್ಲ ಶಿವಪುತ್ರಣ್ಣ, ಚಿದಾನಂದ ಅವ್ರ ಅಪ್ಪಂದು ಗದ್ದಿಗೆ ಹಾಕ್ಯಾನಂತ, ಊಟಕ್ಕೆ ಹೋಗ್ ಬರ್ರಿ ಅನ್ನಕತ್ತನ, ಅದಕ್ಕೆ ಹೋಗಮ್ ನಡಿ ಮತ್ತೆ.
ನಡಿ ಹೋಗು.
ಆ ಅಂದಂಗ ನಿಮ್ಮ ಅಪ್ಪಂದು ಆ ಗದ್ದಿಗೆ ಹಾಕಿದೇನಪ್ಪ?
ಗದ್ದಿಗೆ ನಾನು ಯಾಕೆ ಹಾಕ್ಲಪ್ಪ ಗದ್ದಿಗೆ? ಆತ ಏನು ಮಾಡೋದಂತ ಗದ್ದಿಗೆ ಹಾಕ್ಲಿ ಹೇಳು? ನಾನೇ ಕಷ್ಟಪಟ್ಟು ಓದಿ ಮತ್ತೆ ಮಕ್ಕಳಿಗೆ ಒಬ್ಬ ಮಗನ ಇಂಜಿನಿಯರ್ನ ಒಬ್ಬ ಮಗನ ಡಾಕ್ಟರ್ನ ಓದ್ಸಕತ್ತೀನಿ, ಒಂದು ಮನೆ ಕಟ್ಸೀನಿ, ಐದು ಎಕರೆ ಹೊಲ ತಗೊಂಡಿನಿ. ಆತ ಏನು ಮಾಡಿ ಅಂತ ಗದ್ದಿಗೆ ಹಾಕ್ಲಿ? ಗದ್ದಿಗೆ ಹಾಕ್ಬೇಕಂತ ಗದ್ದಿಗೆ ನಡೆ ನೀನು ಶಾಣೆ.
ಅಲ್ಲ ಶಿವಪುತ್ರಣ್ಣ, ಹೊಲ ತಗೊಂಡಿನಿ, ಮನೆ ತಗೊಂಡಿನಿ, ಒಬ್ಬ ಮಗನ ಇಂಜಿನಿಯರ್ ಓದಿಸಿನಿ, ಡಾಕ್ಟರ್ನ ಓದಿಸಿನಿ ಅಂತ ಹೇಳ್ತಲ್ಲ, ಇಷ್ಟೆಲ್ಲ ಎದ್ರಲಿಂದ ಸಾಧ್ಯ ಆಯ್ತು?
ಏ ನಾನು ಓದಿನೇ ಮಾ ಇದು ಮಾಡಿ ನೋ ಮಾರಾಯ.
ಸರಿ, ಮತ್ತೆ ನಿನ್ನ ಓದಿಸಿದವ್ರು ಯಾರು?
ಅಪ್ಪ.
ಆ ಅದೇ ಅಪ್ಪನೇ ನಿನ್ನ ಓದಿಸಲ್ಲ ಅಂದ್ರೆ ನೀನು ಇಷ್ಟೆಲ್ಲ ಮಾಡಕ್ ಆತಿದ್ದಿಲ್ಲಪ್ಪ.
ಹೌದಣ್ಣ, ನೀನು ಹೇಳೋದು ಕರೆಕ್ಟ್ ಅದಪ್ಪ, ನಂದೇ ತಪ್ಪು.
ಶಿವಪುತ್ರಣ್ಣ, ಕಳ್ಳರು ಕದಿಯದ ಕಾಸು ಅಂತಂದ್ರೆ ವಿದ್ಯೆ ಒಂದೇಪ್ಪ. ಅಂಥ ವಿದ್ಯೆನೇ ನಿಮ್ಮಪ್ಪ ಕಲಿಸ್ಯಾನ ಅಂದಮೇಲೆ ಅಪ್ಪಗಳನ್ನ ಮರಿಬಾರ್ದಪ್ಪ, ಅದು ಮಕ್ಕಳ ಕರ್ತವ್ಯ ಅಲ್ಲ ಅದು.
ಬಾಯಣ್ಣ, ಇವತ್ತೇ ಹೋಗಿ ಹಾಕಿ ಅಪ್ಪಂದು ಗದ್ದಿಗೆ.
ನೋಡಿ
ಹಾಕ್ತಾನಪ್ಪ, ಇವತ್ತು ಹೋಗಿ ಹಾಕಿ ಬಿಡು.
ಮಾಮ, ಹಾ.
ఓ మామా, బొగ్గు.
ಏನ?
బొగ్గు మామ, బొగ్గు.
ಯಾಕ ಮೈಯಾಗ ತಿಂಡೇನ? ಅಲ್ಲ, ಯಾರ್ದಂಗ ಗೊತ್ತಾಯ್ತು? ನಮ್ಮನೆಗೆ ಇದ್ದು ನಮ್ಮನೆಗೆ ಕೂಳ್ ತಿಂದು ಮತ್ತೆ ನನಗ ಬಗ್ಗಂತಿದ್ದೆ.
కాదు మామ, అట్లా కాదు, బొగ్గు.
ಏಯ್, ಯಾವನ ನಾಲ್ಕು ಮಂದಿ ನೋಡಿದ್ರ ನಮಗೇನು ಮರ್ಯಾದೆ ಆದಲ್ಲ ಏನು? ಬಗ್ಗ ಬಗ್ಗ ಅಂತ ಏನೋ ತಿಂಡಿ ಮನೆಗೆ.
లేదు మామ, బొగ్గు.
ಅರೆ, ಮತ್ತೆ ಅದೇ ಮಾತಾಡ್ತಾನ. ನಮ್ಮನೇನು ಏನಂತ ತಿಳ್ಕೊಂಡಿದ್ ನೀನು?
అట్లా తెలుసుకున్నద్దు మామ.
ಅದೇ ನೀನು ಮಾತಾಡಿದಂದ್ರ
ಏ ಸಾಮಾನ್ಯ, ಯಾಕೆ ಜಗಳ ಆಡಕತ್ತಿರಲ್ಲ?
దాపా అల్లడా దా. ನಾನು మీ చిన్నాయని బొగ్గు అడిగిండాను. బొగ్గు అంటే రాయలే పిండాడు ఒక్క పేరు. చూడు, చెప్పు.
ಚಿದ ಆವಾಗಲಿಂದ ಇವ್ ಮುಂಜಾನೆ ಬಂದು ನಾನು ಮುಂದೆ ನೋಡಿ ಮನೆಗೆ ಅಲ್ತಿ ಕೆಲ್ ಕುಂತೀನಿ, ಬಂದು ಬಗ್ಗು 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 ಅಂತ ನೋಡಿ ತಿಂಡಿ ಎಲ್ಲ ಉಂಟು.
ಏ ಸಾಮಾಣ, ಇದ್ದಲಿಗೆ ತೆಲಗಿನಾಗ ಬಗ್ಗು ಅಂತಾರಪ್ಪ. ನೀನು ಅಷ್ಟಕ್ಕೆ ಅಪಾರ್ಥ ಮಾಡ್ಕೊಂಡು ಜಗಳಕ್ ಬಿದ್ರಲ್ಲ ಕೊಡಿ.
చెప్పనే చెప్పాపా, ఇంతకీ జగడంకే వచ్చినాడు.
ಆ ಬಾ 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 ಬಾ. ಇದ್ದಿಲಿಗೆ ಬಗ್ಗಂತಾರೇನು?
ಹಾ, ತೆಲಗಿನಾಗ ಬಗ್ಗಂತಾರ.
ಯಾವ ಆಪೋಸಿತ ನನಗೆ ಕೇಳಿದ್ರೆ ತಿಳಿಯದಲ್ಲೋ ಮಾಮ.
నీవేమి జన.
ತಗಬೋಯಪ್ಪ, ಇಂಥವನಿಗೆ ಬಗ್ಗಿದ್ರೆ ನಾವ್ ಹೆಂಗ್ ತಕ್ತೋಪ?
ಒಬ್ಬೊಬ್ಬೊಬ್ಬೊಬ್ಬ ಇಬ್ಬರು ಇಷ್ಟು ನಮ್ಮನೆ ಉರಿತ್ರಿ, ಏನು ಭಾರಿ ಗಳಿಸಿರ್ ಬಿಡಪ್ಪ ನಿಮ್ಮ ಅಪ್ಪನವ್ರ.
ಅರೆ, ನಮ್ಮಪ್ಪ ಹುಚ್ಚ ಒಯ್ಬೇಕಾದ್ರ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡು ಹೋಗಿ ಒಯ್ದು ಬರ್ತಾನ. ಏನಂತ ತಿಳ್ಕೊಂಡಿದ್ದಿ?
ಅಲ್ಲಪ್ಪ, ಬೀಡಿ ಕೇಳಿದ್ರೆ ನಾನೇ ತಂದು ಕೊಡ್ತಿದ್ದೆ, ಏರೋಪ್ಲೇನ್ ಯಾಕೆ ತಗೊಂಡು ಹೋಯ್ತಿ ನೀನು? ಏ ಇರ್ಲಿ ಬಾ, ವಾಪಸ್ ಬಾ.